ಯಾರಿಗೆ ಒಳ್ಳೆಯ ಕನ್ನಡವನ್ನು ಓದಬೇಕು, ತಿಳಿಬೇಕು ಎನ್ನುವ ಆಸಕ್ತಿ ಇರುತ್ತೆ, ಅವರು ಮಾಸ್ತಿಯವರನ್ನು ಓದಬೇಕು. ಮಾಸ್ತಿ ಎಲ್ಲ ಪೀಳಿಗೆಯ ಓದುಗರನ್ನು ಕೂಡ ಆತ್ಮೀಯವಾಗಿ ತಲುಪುವಂತಹ ಲೇಖಕರು. ಅವರ ಕಾದಂಬರಿಗಳಾಗಲಿ, ಅವರ ಸಣ್ಣ ಕಥೆಗಳಂತೂ ಒಂದು ದೊಡ್ಡ ಪ್ರಪಂಚ, ಅವರ ಕಾಕನಕೋಟೆ ಅಂತ ನಾಟಕ ಮತ್ತು ಸಾಹಿತ್ಯದ ವಿದ್ಯಾರ್ಥಿಗಳಿಗೆ ಪ್ರಾಥಮಿಕವಾಗಿ ಒಂದು ಪರಿಚಯಾತ್ಮಕವಾದಂತಹ ತುಂಬ ಒಳ್ಳೆಯ ಬರವಣಿಗೆಯನ್ನು ಮಾಡಿದ್ದಾರೆ. ಅವರ ವಿಮರ್ಶೆಯ ಬರವಣಿಗೆ, ಪ್ರಸಂಗದಂತಹ ಅವರ ಬರವಣಿಗೆ, ಜೀವನ ಪತ್ರಿಕೆಯ ಸಂಪಾದಕೀಯಗಳು, ಹೀಗಾಗಿ ಎಲ್ಲ ಕಾಲದಲ್ಲಿ ಎಲ್ಲರಿಗೂ ಮೆಚ್ಚುಗೆಯಾಗುವ ರೀತಿಯಾದಂತಹ ತುಂಬ ಪಾರದರ್ಶಕವಾದ ಮತ್ತು ಚಲುವಾದ ಕನ್ನಡ ಅಂತ ಏನು ಹೇಳ್ತೀವಿ, ಅಂತಹ ಕನ್ನಡವನ್ನು ಅವರು ಬಳಸ್ತಾರೆ. ಅದು ಗ್ರಾಮೀಣರ ಕನ್ನಡ ಇರಬಹುದು, ಪೇಟೆಯವರ ಕನ್ನಡ ಇರಬಹುದು, ಎಲ್ಲ ವರ್ಗಗಳ ಬೇರೆ ಬೇರೆ ಜಾತಿ ಮುಂತಾದ ವಲಯಗಳ ಕನ್ನಡವನ್ನು ಕೂಡ ಅವರು ಬಹಳ ಸೂಕ್ಷ್ಮವಾಗಿ ಅಭಿವ್ಯಕ್ತಿಗೆ ತರ್ತಾರೆ. ಅಂದರೆ ಮಾಸ್ತಿಯವರ ಬರವಣಿಗೆ ಹಾಗೆ ಎದ್ದು ಕಾಣೋ ರೀತಿಯಾದಂಥ ಬರವಣಿಗೆ ಅಲ್ಲ, ಅಬ್ರ ಇಲ್ಲ ನೋಡಿ. ಅದರಿಂದ ಯಾರು ಮಾಸ್ತಿಯವರ ಬರವಣಿಗೆಗೆ ಪ್ರವೇಶಿಸ್ತಾರೆ, ಆಗ ಅವ್ರಿಗೊಂದು ಲೋಕ ಮಾಸ್ತಿಯವರ ಬರವಣಿಗೆ ಮೂಲಕ ತನ್ನಿಂದ ತಾನಾಗೇನೆ ತಿಳುವಳಿಕೆಗೆ ಬರುತ್ತೆ.
ಮಾಸ್ತಿ 19ನೇ ಶತಮಾನದಲ್ಲಿ ಹುಟ್ಟಿದ್ದು. ಈಗ ಅವರಿಗೆ 95 ವರ್ಷ. ಅವ್ರವ್ರು ಮಾತಾಡ್ತಾ ಇದ್ರೆ ಅವ್ರಿಗಷ್ಟು ವಯಸ್ಸಾಗಿದೆ ಅಂತ ನಮ್ಗೆ ಅನ್ಸಲ್ಲ. ಯಾಕೆಂದ್ರೆ ಅಷ್ಟು ಭಾವಪೂರ್ಣವಾಗಿ ತಾವು ಆಡೋ ಮಾತನ್ನ ಸಂಪೂರ್ಣ ನಂಬಿ ತುಂಬ ಕಳಕಳಿಯಿಂದ ಮಾತಾಡ್ತಾರೆ. ಈ ಗುಣ ಎಲ್ಲಿಂದ ಬಂತು ಅಂದ್ರೆ ಅವರಿಗೆ ಬೆಳೆದ ಜೀವನದ ಶ್ರದ್ಧೆಯಿಂದ. ಇನ್ನೊಂದು ವಿಷಯ, ಮಾಸ್ತಿ ಅವರನ್ನ ಓದ್ದವರಿಗೆ, ಅವರ ಮಾತನ್ನು ಕೇಳಿದವರಿಗೆ ಅನ್ಸೋದು, ಅವರ ಭಾಷೆ ತುಂಬ ಸರಳ, ನಿರಾಡಂಬರ. ಕನ್ನಡದ ಸಂದರ್ಭದಲ್ಲಿ ಇದೊಂದು ಬಹಳ ಮಹತ್ವದ ವಿಷಯ. ಯಾಕೆಂದ್ರೆ ಅವರ ಕಾಲದ ಲೇಖಕ ಸಾಮಾನ್ಯವಾಗಿ ಅಲಂಕಾರ ಇಲ್ಲದೇನೆ ಬರೆಯೋದು ಬಹಳ ಕಷ್ಟ. ಹೀಗೆ ನಿರಾಡಂಬರವಾದ ಅವರ ಭಾಷೆಗೆ ಹಿಂದೆ ಒಂದು ಜೀವನ ದೃಷ್ಟಿ ಇದೆ ಅಂತ ಅನ್ಸುತ್ತೆ. ಅದು ಬರೀ ಭಾಷೆಯ ಪ್ರಶ್ನೆ ಅಲ್ಲ, ಬರೀ ಬರವಣಿಗೆಯ ಸರಳತೆಯ ಪ್ರಶ್ನೆ ಅಲ್ಲ, ಅದೊಂದು ಆಲೋಚಿಸುವ ಕ್ರಮ, ಅದೊಂದು ಭಾವಿಸುವ ಕ್ರಮ.
ತನ್ನ ಬಾಳಲಿ ತಾನು ಬೇಸತ್ತಳಲೆ ಮುದುಕಿ, ತಾನಿತ್ತು ಆಗಬೇಕಾದ್ದು ಇನ್ನೇನಿಹುದು, ಹರಿ ತನ್ನ ಜೀವವನ್ನು ಕೊಡುವುದಕ್ಕೆ ಯಾವ ಹದ ಬರಬೇಕು ಕಾಣೆ ಎಂದಳು. ಹಳಸಿತಿ ಬದುಕು, ಕಳಿತುದು ಉಸಿರಿನ ಹಣ್ಣು, ಸಾವೆಂಬ ಗಿಳಿ ಕೆದಕಿ ತನ್ನ ತಿನ್ನುವುದೆಂದು ಎಂದಿದುರು ನೋಡುತ್ತಾ, ಬಾಳ್ ತೊಟ್ಟು ಬಿಡದೇಕೆ ಎಂದು ಹಠ ಮಾಡುತ್ತಾ ದಿನವ ನೂಕಿದುದು. ಏನಾತುರವೋ ಸಾವುದಕ್ಕೆ, ನಾವರಿವೆಂತದನು. ಎಳೆಯ ರೇಷ್ಮೆಯ ಹುಳು ಉಗುಳಿ ನೆಳೆಯಲಿ ಗೂಡ ಮಾಡಿಕೊಳ್ಳುತಿಹ ವೇಳೆ ತಿಳಿಯಬಹುದೆಂತು ಕತ್ತಲಲ್ಲಿ ಹಲದಿನ ಬಿದ್ದು ಗರಿ ಕಾಣುತಿಹ ಮುದಿಯ ಭಾವವನ್ನು. ಈ ನಿದ್ದೆ ಸಾಕು ಎನ್ನುತ್ತಿಹುದು ಅದು. ಬಿಡುಗಡೆಯ ಸಮಯದೊಳು ರುಚಿಸಲಾರದು ಅದಕ್ಕೆ ಬಾಳ ಕನಸಿನ ಜಾಲ. ನನಗೆ ಈ ಪದ್ಯ ಓದ್ದಾಗೆಲ್ಲ ಸರ್, ನಿಮ್ಮ ಒಟ್ಟು ಬರವಣಿಗೆಯ ವಿಷಯ ಶೇಕ್ಸ್ಪಿಯರ್ ಹೇಳ್ತಾನಲ್ಲ, ರೈಪ್ನೆಸ್ is all, ತುಂಬಿ ಬರೋದು, ಜೀವನ ತುಂಬಿ ಬರೋದು, ಎಲ್ಲ ಅನುಭವವು ತುಂಬಿ ಒಂದು ಹದವನ್ನು ಪಡೆಯೋದು, ಅದೇ ನಿಮ್ಮ ಎಲ್ಲ ಬರವಣಿಗೆಯ ಸೂತ್ರ ಅಂತ ನನಗನ್ಸುತ್ತೆ. ಹಾಗೇನೆ ನಮ್ಮ ಪುಣ್ಯಕ್ಕೆ ನೀವು ನಮ್ಮೊಡನೆ ಇದ್ದೀರಿ, 95 ವರ್ಷ ತುಂಬ ಜೀವನ ನಡೆಸಿ ಈಗಲೂ ಆ ಹಿಂದಿನ ತರಹದ ಆ ಶ್ರದ್ಧೆ, ಪ್ರೀತಿ, ಉತ್ಸಾಹ ಎಲ್ಲ ಇಟ್ಟುಕೊಂಡು ನೀವಿದ್ದೀರಿ. ಇದರ ಗುಟ್ಟೇನು ಅನ್ನೋದು ನಮ್ಮ ಜನಕ್ಕೆ ಗೊತ್ತಾಗ್ಬೇಕು. ಅದನ್ನ ನಿಮ್ಮ ಬಾಯಿಂದ ಕೇಳೋದಕ್ಕೆ ನನಗೆ ಇಷ್ಟ.
ದೇವರು ಈ ಗೊಂಬೆನ ಹೀಗೆ ಮಾಡಿದರು,
ಹ್ಮ್
ಅದೇ ಅದರ ಗುಟ್ಟು. ನಾನೇನು ಮಾಡಲಿಲ್ಲ ಇದರಲ್ಲಿ. ಸೃಷ್ಟಿ ನಡೆಸ್ತಾ ಇದೆಯಲ್ಲ ಎಲ್ಲವನ್ನು, ಅದು ಸರ್ವಶಕ್ತ, ಸರ್ವವ್ಯಾಪಿ, ಸರ್ವವ್ಯಕ್ತ. ಚಿಕ್ಕಂದಿನಿಂದಲೂ ನಮ್ಮ ತಾತ, ತಾಯಿ, ತಂದೆ, ನಮ್ಮ ತಂದೆ, ನಮ್ಮ ತಾಯಿ, ಈ ಮೂರು ಜನದ ಜೀವನ ಮೇಲ್ಪಂಕ್ತಿ ಆಯಿತು.
ಹ್ಮ್
ಅವ್ರೇನು ನನ್ನಷ್ಟು ಓದೋರಲ್ಲ,
ಹ್ಮ್
ನನ್ನಷ್ಟು ಜೀವನ ಕಂಡವರು ಅಲ್ಲ, ಆದರೆ ಅವರ ಶ್ರದ್ಧೆ ಅಚಲ, ಸಂಪೂರ್ಣ. ನಾನು ಪ್ರಯತ್ನ ಮಾಡಿದರೆ ನನಗೆ ಸಾಧ್ಯ ಇಲ್ಲ, ಅಷ್ಟು ಸಹಜವಾಗಿ ಅವರಿಗೆ ದೈವದ ಸ್ವರೂಪ ಪ್ರತ್ಯಕ್ಷವಾಗಿತ್ತು.
ಹ್ಮ್
ವಯಸ್ಸಾದ ಮೇಲೆ ನಾನು ಎಲ್ಲರ ಹಾಗೆ ನಾನು ಪ್ರಶ್ನೆ ಮಾಡಿದೆ, ಹೌದೇನು, ಯಾಕೆ ದೇವರು ಯಾಕೆ, ಪೂಜೆ ಯಾಕೆ, ಸಂಧ್ಯಾವಂದನೆ ಯಾಕೆ, ಮೂಷಿಡೋದು ಯಾಕೆ, ನಾನು ಪ್ರಶ್ನೆ ಮಾಡ್ಕೊಂಡಿದ್ದೇನೆ. ಅದೆಲ್ಲ ನನಗೆ ಇದೆಲ್ಲನೂ ಅಸಂಬದ್ಧ ಅಂತ ಅನಿಸಿಬಿಡ್ತು.
ಹ್ಮ್
ಎಲ್ಲ ಇದು ಮುಖ್ಯವೋ ಅದು ಮುಖ್ಯವೋ ನೀನು ಪರಮಹಂಸರ ಉಪದೇಶ ಇದು, ಸಾರ ಇದು ಜೀವನದಲ್ಲಿ. Accept life, do the best you can with it. ಏನು ಎಲ್ಲೋ ಇದೆಯಾ ಒಂದು ಕಡೆಯಲ್ಲಿ, ಅಲ್ಲಿ ಅಲ್ಲೇ ಇರು, ನೀ ಬೇರೆ ಕಡೆ ಹೋಗಬೇಡ ಉದ್ಧಾರ ಆಗೋದಕ್ಕೆ. ಅಲ್ಲಿ ಏನು ಸಾಧ್ಯ ನಿನ್ನಿಂದ ಅಷ್ಟು ಒಳ್ಳೆಯದನ್ನು ಮಾಡು, ಒಳ್ಳೆ ರೀತಿಯಲ್ಲಿ ನಡೆದುಕೋ, ಒಳ್ಳೆಯ ಕೆಲಸ ಮಾಡು, ಒಳ್ಳೆ ಮಾತನಾಡು, ಸಹಾಯ ಮಾಡು, ಉದ್ಧಾರವಾಗು.
ಇದು ಸಹಜವಾಗಿ ಪಾಠವಾಗಿಬಿಡ್ತು ನನಗೆ, ಎಳೆ ಚಿತ್ತ ಹೇಳ್ತಾರೆ ಅಂತ ನಿಲ್ಸನು. ಆದ್ದರಿಂದ ನನಗೆ ಜೀವನದಲ್ಲಿ ಸಮಸ್ಯೆಗಳು ಬರಲಿಲ್ಲ. ಕಷ್ಟ ಬಂತು, ನಿಷ್ಠುರ ಬಂತು, ಹೊಟ್ಟೆಯಿಲ್ಲದೆ ಓಡಾಡಿದೆ, ಈ ಸಮಸ್ಯೆಗಳು ಬರಲಿಲ್ಲ. ಸಹಿಸಿಕೊಂಡು ಮುಂದಕ್ಕೆ ಹೋಗೋದು ಹೇಗೋ ನುಡಿಸಿಕೊಂಡು ಹಾಗೆಯೇ ಭಾಳ ಬೆಳೆದು ಬಂದಿದೆ ಇದುವರೆಗೆ ದೇವರ ಕೃಪೆ.
ನೋವಿದೆ ಜೀವನದಲ್ಲಿ, ಆದರೆ ಸಮಸ್ಯೆ ಇದೆ ಅಂತ ನಾನು ತಿಳಿಯಲ್ಲ ಅಂದ್ರೆ. ಆದರೆ ನನ್ನ ವಾರ್ಗೆಯವರಿಗೆ ಇದು ನೀವು ಹೇಳಿದಷ್ಟು ಸುಲಭವಾಗಿ ನಾವು ಒಪ್ಕೊಳ್ಳೋದು ಕಷ್ಟವಾಗುತ್ತೆ. ನಾವು ಸಮಸ್ಯೆ ಇದೆ ಅಂತಲೇ ತಿಳ್ಕೊಂಡೇನೆ ಬರಿತೀವಿ, ಆಲೋಚನೆ ಮಾಡ್ತೀವಿ.
ಸಮಸ್ಯೆ ಇದೆ, ಸಮಸ್ಯೆ ಇದೆ, ನೋವು ಇದೆ. ಆದರೆ ನೋವು ಸಮಸ್ಯೆ ಒಂದು ಎರಡು ಒಂದೊಂದು ಸರಿ ನಾನು ಹೇಳೋದಿಲ್ಲ. ನೋವಿನ ಕಡೆ ಎಲ್ಲ ಸಮಸ್ಯೆ ಇರಬೇಕಾದಿಲ್ಲ, ಇರೋದಿಲ್ಲ ಅದು. ಈ ಓಲ್ಡ್ ಟೆಸ್ಟ್ಮೆಂಟು ಸೇಜ್ ಹೇಳ್ತಾನೆ, underneath are the everlasting arms. ಒಳಗಿದ್ದಾರೆ ದೇವರು, ಈ ಆತ್ಮವನ್ನು ಹಿಡಿದಿಟ್ಟು ಹಿಡ್ಕೊಂಡಿದ್ದಾರೆ, ಕೈಯಲ್ಲಿ ತೋಳು ಹಿಡ್ಕೊಂಡಿದ್ದಾರೆ, ಬಿಟ್ಟಿಲ್ಲ ನಿನ್ನನ್ನು. ತುಂಬ ಕಷ್ಟ ಇದೆಯಲ್ಲ, ಅಯ್ಯ ಕಷ್ಟ ಆಗಿದೆ, ಅದು ಜೀವನದ ಲಕ್ಷಣ. ಅದು ವ್ಯವಹಾರದ ಲೋಕದ ಜೀವನದಲ್ಲಿ ತಪ್ಪಿದ್ದಲ್ಲ ಇದು, ನೀನು ಸಹಿಸ್ಕೋಬೇಕು. ನಿನಗೆ ದೇವರು ಕೊಟ್ಟಿರೋದು ಇದು, ಯಾಕೆ ಕೊಟ್ಟು ನಾವು ಕೇಳೋವನ್ನ ಬೇಕಾದ್ರೆ ಹೇಳ್ತಾನೆ. ಉತ್ತರ ಇದೆ, ನಿನಗೆ ಗೊತ್ತಾಗೋದಿಲ್ಲ, ಅದು ಸುಮ್ಮನಿರು. ಎಂಥ ಊರೇ ಅದು ಮನುಷ್ಯನಿಗೆ ಕಷ್ಟದಲ್ಲಿ.
ಈ ವಿಲ್ಲಿಗೆ ಏನ್ ಹೇಳ್ತೀರಿ ಸರ್ ನೀವು? ಈ ಕೆಡುಕಿದೆಯಲ್ಲ, ಅವಿದ್ಯೆ ಇದೆಯಲ್ಲ,
ಅಯ್ಯೋ, ಇದು ಸೃಷ್ಟಿಯಲ್ಲಿ ದ್ವಂದ್ವ ಸೃಷ್ಟಿಯಲ್ಲಿ ತಪ್ಪಿದ್ದಲ್ಲ, ಇಟ್ಕೊಳ್ಳಿ ಅದು ನೀವು ಅಲ್ಲಿ. ಸೃಷ್ಟಿಯಲ್ಲಿ ದ್ವಂದ್ವ ತಪ್ಪಿದ್ದಲ್ಲ, ಒಳ್ಳೆಯದು ಕೆಟ್ಟದು, ಕೆಟ್ಟದಿಲ್ಲದೆ ಇದ್ರೆ ಒಳ್ಳೆಯದು ಇಲ್ಲ, ಸುಳ್ಳಿಲ್ಲದೆ ಇದ್ರೆ ಸತ್ಯವೂ ಇಲ್ಲ.
ಆ ಕೆಟ್ಟದ್ ನಿಮಗೆ ಸಮಸ್ಯೆ ಆಗಿಲ್ವಾ ಲೇಖಕನಾಗಿ?
ಆ ಕೂಡುದು ಅಂತ ನಾನು ಹೇಳೋದು ಆಗುತ್ತೆ. ಯಾಕೆ ನೀವು ತಿಳ್ಕೊಳ್ಳೋದು ಬಿಟ್ಟರೆ ಹೋದ್ರೆ ತಿಳ್ಕೊಳ್ಳಿ, ಸಮಸ್ಯೆ ಆಗೋದಿಲ್ಲ.
ಅಂದ್ರೆ ಈ ಕಷ್ಟದ ನಡುವೆಯೇ ನಿಮಗೆ ಬರಿಬೇಕು ಅಂತ ಅನ್ಸಿದ್ದ ಸರ್?
ಅಯ್ಯೋ, ನಾನು ಬರೆದಿದ್ದೆಲ್ಲ ಚಿಕ್ಕಂದಿಲ್ಲ ಅದೇ ಬಸ್ ಮಾಡಿದ್ದೇನೆ ನಾನು. ನನಗೆ ಬರೀ ಅಂತ ಯಾರು ಹೇಳಿಲ್ವಲ್ಲ, ತಾನೇ ಬಂದ ಪ್ರೇರಣೆ ಅದು. 1921ರಲ್ಲಿ ಒಂದು ರೀತಿ ಅನುಭವ ಆಯ್ತು ನನಗೆ. ಬೇಲೂರು ದೇವಸ್ಥಾನದಲ್ಲಿ ಹೋಗಿ ಮೂರ್ತಿ ನೋಡಿ ಎಲ್ಲ ಸಂತೋಷಪಟ್ಟೆಲ್ಲ ಆದಮೇಲೆ ನನಗೆ ಕಂಡದ್ದು ಸಂತೋಷಕ್ಕಿಂತ ಹೆಚ್ಚಾಗಿ ದುಃಖ ಹೆಚ್ಚಾಗಿಬಿಡ್ತು. ಇಂಥ ಮೂರ್ತಿಯನ್ನು ಸೃಷ್ಟಿಸಿದ ನಾವು, ನಮ್ಮ ಜನ, ನಮ್ಮ ಹಿರಿಯರ ಸಂಪ್ರದಾಯದಲ್ಲಿ ಬೆಳೆದು ನಾವು ಇವತ್ತು ದೇಶದಲ್ಲಿ ಒಂದು ಒಂದು ತುಣುಕು ಕೂಡ ಸೃಷ್ಟಿ ಕಲ್ಪನೆ ಕಾಣ್ತಾ ಇಲ್ವಲ್ಲ, ಈ ಸೊಗಸು ಎಲ್ಲಿ, ನಾವೆಲ್ಲಿ ಅಂತ ದುಃಖ ಬಂತು ನನಗೆ. ಹತ್ಕೊಂಡೆ ಅಲ್ಲಿ 21ನೇ ಇಸ್ವಿಯಲ್ಲಿ.
21ನೇ ಇಸ್ವಿಯಲ್ಲಿ
ಯಾಕೆ ಹೀಗೆ ನಮ್ಮನ್ನು ಮಾಡಿ ಈ ಗತಿ ತಂದುಬಿಟ್ಟೆಪ್ಪ ನನ್ನಪ್ಪ ದೇವರು ನೀನು ಅಂತ ಹೇಳ್ತಿದ್ದೇವಲ್ಲ, ದೊಡ್ಡವರು ಪೂಜೆ ಮಾಡಿದ್ದಾರಲ್ಲ, ಯಾಕೆ ದೇಶ ಹೀಗಾಯ್ತು, ಈ ಗತಿ ಬಂದುಬಿಡ್ತು. ಒಳ್ಳೆ ಬರವಣಿಗೆ ಅಂತ ಒಂದು ಪಂಕ್ತಿ ಇಲ್ಲ, ಒಳ್ಳೆ ಹಾಡುವಂತ ಒಬ್ಬ ಮನುಷ್ಯ ಇಲ್ಲ, ಒಳ್ಳೆ ಚಿತ್ರ ಅಂತ ಒಬ್ಬ ಇನ್ನೊಬ್ಬನಿಲ್ಲ. ಇದೇ ನಮ್ದು ಗತಿ ಇದ್ದೆ ಹಿಂದೆ ಹೀಗೆ ಇದ್ವಿ ನಾವು, ಯಾಕೆ ಹೀಗಾಗಿಬಿಡ್ತು, ದುಃಖ ಆಗಿಬಿಡ್ತು ನನಗೆ.
ನಿಮ್ಮ ಬಾಲ್ಯದಲ್ಲೂ ನೀವು ಈ ರೀತಿಯ ಮುಂದೆ ನಿಮ್ಮನ್ನ ಲೇಖಕನನ್ನಾಗಿ ಮಾಡಿದ ಕೆಲವು ಅನುಭವಗಳಾದರೂ ಆಗಿರಬೇಕು. ಅದು ನಿಮ್ಮ ಮನಸ್ಸಿನಲ್ಲಿ ನಿಂತಿರಬಹುದು.
ಏನಿದೆ ಮನುಷ್ಯನ ಅದು ನಾನು ಯಾರು ಹೇಳಿದೆ, I believe I must have been born writer ಅಂತ.
ಹ್ಮ್.
ಅಂದರೆ ಬರೆಯೋದು ಅಂತಂದ್ರೆ ಪ್ರಕೃತಿ ತಾನೇ ಬಂದದ್ದು ನೋಡಿ ಅದು.
ಹಾ.
ಅದಕ್ಕೆ ಕಾರಣ ಏನು, ಊರಿನಲ್ಲಿ ಇದ್ದಂಥ ಒಂದು ವಾತಾವರಣ.
ಹ್ಮ್.
ನಾವು ಜೈಮಿನಿ ಭಾರತ ಪದ್ಯಗಳನ್ನು ಕೇಳ್ತಾ ಇದ್ದೆ, ರಾಮಾಯಣದ ಸಂಗ್ರಹದ ಪುಸ್ತಕ ಒಂದು ಓದ್ತಾ ಇದ್ದೆ, ಮತ್ತು ಟೆಕ್ಸ್ಟ್ ಬುಕ್ಗಳಲ್ಲಿ ಬರ್ತಾ ಇದ್ದ ನಳಚರಿತ್ರೆ, ಹರಿಶ್ಚಂದ್ರ ಹರಿಶ್ಚಂದ್ರನ ಕಥೆ ಮತ್ತು ಅದನ್ನೆಲ್ಲ ಓದ್ತಾ ಇದ್ದೆ.
ಹಾ. ಹ್ಮ್.
ಅರ್ಜುನ ಚರಿತ್ರೆ, ದಿಲೀಪ್ ಚರಿತ್ರೆ.
ಹ್ಮ್.
ಕಾಳಿದಾಸ ನನಗೆ ಹೈಸ್ಕೂಲ್ ಇದು ಮಿಡಲ್ ಸ್ಕೂಲ್ ಕ್ಲಾಸ್ನಲ್ಲಿದ್ದಾಗ, ಕನ್ನಡ ಕ್ಲಾಸ್ನಲ್ಲಿದ್ದಾಗ ಕಾಳಿದಾಸ ಪರಿಚಯ ಆದ ನನಗೆ.
ಹಾ ಹಾ.
ರಘುವಂಶದ ಅರ್ಜುನ ಚರಿತ್ರೆ, ದಿಲೀಪ್ ಚರಿತ್ರೆ ಅಂತ ಅನ್ನೋದು ರಘುವಂಶದ 2, 3, 4, 3 ಸರ್ಗಗಳ ಇದು ಅನುವಾದ, ಕನ್ನಡದ ಅನುವಾದ ನಮ್ಮ ಎಸ್ ಸಿ ನರಸಿಂಹಾಚಾರ್ಯ ಬರೆದದ್ದು.
ಹ್ಮ್. ಹ್ಮ್.
ಅದರಿಂದ ನಾನು ಈ 10-11 ವರ್ಷದ ಹುಡುಗ ಶೇಕ್ಸ್ಪಿಯರ್ ಕಥೆಗಳು ನೋಡಿದ್ದೆ, ಮತ್ತು ಕಾಳಿದಾಸನ ನಾಟಕದ ಸಾರ ಕಂಡೆ, ರಾಮಾಯಣದ ಕಥೆ ಕಂಡಿದ್ದೆ ನಾನು, ಜೈಮಿನಿ ಭಾರತ ಕೇಳಿದ್ದೆ.
ಹ್ಮ್. ಹ್ಮ್.
ಎಲ್ಲದರಲ್ಲೂ ಇದಾಗಿರುತ್ತೆ, ಪ್ರಚೋದನೆ ಬಂದಿರುತ್ತೆ.
ನೀವು ಓದಿದ್ದಲ್ಲದೇನೆ ಪ್ರಕೃತಿಯ ಜೊತೆಯೋ ಅಥವಾ ನಿಮ್ಮ ಮನೆಯಲ್ಲೇ ಇದ್ದ ಧಾರ್ಮಿಕ ಪರಿಸರದಲ್ಲೋ?
ಹಾಂ, ಅಯ್ಯೋ ಅದನ್ನು ಹೇಗೆ ಹೇಳೋದು ಇವತ್ತು, ಹೇಳೋಕ್ಕಾಗತ್ತೆ ಇವತ್ತು? ಅದು ಸೊಗಸು ಹೊಂಗೇನಹಳ್ಳಿ, ಶಿವಾರಪಟ್ಟಣ, ಆ ಸ್ಕೂಲ್ ದಾರಿ, ಅದೆಲ್ಲ ನನಗೆ ಅಚ್ಚರಿ. ಇವತ್ತು ಹೊಸದಾಗಿ ರುಚಿಯಾಗಿರೋ ಚಿತ್ರ ಅಲ್ಲವೇ ಅದು, ಬಾಲ್ಯದ ಚಿತ್ರ ಅದು. ನಮ್ಮ ಎಲ್ಲ ಇವತ್ತು ಅಲ್ಲಿ ಹೋಗಿ ನೋಡಿದ್ರೆ ಯಾವುದೂ ಇಲ್ಲ ಅಲ್ಲಿ.
ಯಾವುದೂ ಇಲ್ಲ, ಓದಿಲ್ಲ.
ಹೊಂಗೇನಹಳ್ಳಿಯಿಂದ ಹೊರಟು ನಾವು ಆ ಬಾಗಿಲಿಂದ ಹೊರಟು, ದೊಡ್ಡ ಬಾಗಿಲಿಗೆ, ಊರಿನ ಬಾಗಿಲಿಂದ ಬಲಗಡೆಗೆ ನಮ್ಮ ಹನುಮಂತರಾಯನ ದೇವಸ್ಥಾನ, ಎದುರಿಗೆ ಒಂದು ದೊಡ್ಡ ಅಶ್ವತ್ಥ ಮರ, ಅರಳಿ ಮರ, ಏನು ದೊಡ್ಡ ಬೃಹದಾಕಾರ ಅಂತ ಎಡಕ್ಕೆ ಹೋದರೆ ಅಲ್ಲಿ ಒಂದು ನೇರಳೆ ಹಣ್ಣಿನ ಗಿಡ, ಅಲ್ಲಿ ನಿಂತ್ಕೊಂಡು ನೇರಳೆ ಹಣ್ಣು ಬಾಯಿ ತುಂಬ ಹೊಟ್ಟೆ ತುಂಬ ತಿನ್ನೋದು.
ಹ್ಮ್.
ಅಲ್ಲಿಂದ ಮುಂದಕ್ಕೆ ಹೋದರೆ ಅಲ್ಲೊಂದು ಕುಂಟೆ, ಅದ್ರ ಹತ್ರ ಒಂದು ಹತ್ತಿ ಮರ ಇರೋದು. ಹತ್ತಿ ಮರ ಅದು ಹಣ್ಣು ಆದರೆ ತುಂಬ ಹುಳು, ಹಣ್ಣು ಹಣ್ಣು ರುಚಿನೇ, ಹುಳು ರುಚಿನೇ.
ಹ್ಮ್. ಅಲ್ದೇನೆ ಕನ್ನಡದಲ್ಲಿ ನೀವು ಒಬ್ಬರೇ ಲೇಖಕರು ಅಂತ ಕಾಣುತ್ತೆ. ಪೇಟೆಯ ವಿಷಯವನ್ನು ಬರೆದಿರಿ, ಹಳ್ಳಿಯ ವಿಷಯವನ್ನು ಬರೆದಿರಿ, ಎರಡನ್ನೂ ದಟ್ಟವಾಗಿ ಬರೆದಿರಿ.
ಹೌದು, ನನಗೆ
ಈ ಹಳ್ಳಿ ನಿಮ್ಮ ಮನಸ್ಸಿನಲ್ಲಿ ಊರಿದ ಹಾಗೆ ಯಾವ ಪೇಟೆ ನಿಮ್ಮ ಚಿಕ್ಕ ವಯಸ್ಸಿನಲ್ಲಿ ಹಾಗೇನೆ ಮನಸ್ಸಿನಲ್ಲಿ ಒಂದು ಪೇಟೆಯಾಗಿ ಊರಿದೆ ಸರ್?
ಹ್ಞೂ ಹ್ಞೂ ಯಾಕೆ ಬಾಸ್ತಿ ಪೇಟೆನೇ ದೊಡ್ಡ ಪೇಟೆ ನನಗೆ.
ಹಾ, ಈ ಹಳ್ಳಿಯಿಂದ ಬಂದ್ರೆ ಮಾಸ್ತಿ ಪೇಟೆ.
ಚಿಕ್ಕಂದಲ್ಲಿ ಪೇಟೆ ಅಲ್ವೇ, ಹೊಂಗೇನಹಳ್ಳಿಗೆ ಪೇಟೆ ಯಾವ್ದು ಮಾಸ್ತಿನೇ ಪೇಟೆ.
ಹ್ಮ್. ಮಾಸ್ತಿಯ ಪೇಟೆ. ನೀವು ಮತ್ತೆ ಯಾವಾಗ ಹೋಗಿದ್ರಿ ನಿಮ್ಮ ಹಳ್ಳಿಗೆ ಸರ್?
ಹ್ಞೂ ಯಾಕೆ ಒಂದು 2-4 ವರ್ಷದಿಂದ ಹೋಗಿದ್ದೆ ಹೊಂಗೇನಹಳ್ಳಿಗೆ.
ಹಾ,
ಮಾಸ್ತಿಗೆ ಅದು ಮೊದಲು, ಆಮೇಲೆ ಒಂಥರ ಒಂದು ಲೈಬ್ರರಿ ಮಾಡಿದ್ದೆ ನಾನು, ಅದಕ್ಕಾಗಿ ಒಂದ್ಸಲ ಹೋಗಿದ್ದೆ
ಎಲ್ಲಿ ನಿಮ್ಮ ಹಳ್ಳಿಯಲ್ಲೇ ಮಾಡಿದಿರಾ?
ಮಾಸ್ತಿಲಿ. ಮಾಸ್ತಿಲಿ ಏನು ನನ್ನ ಕೈಯಿಂದ, ನನ್ನ ಕೈಲಿ ಉಳಿದ ಕಾಸನ್ನು ಯಾವುದಕ್ಕೊಂದು ಉಪಯೋಗ, ಜನಕ್ಕೆ ಉಪಯೋಗ. ನಾವು ಹಳ್ಳಿ ಗ್ರಾಮ, ನನ್ನ ಅದು ಅಯ್ಯೋ ನಾನು ಏನು ನಾನು ಕಾಪಾಡಿದ ಊರುಗಳವು ಒಂದು ಸೇವೆ ಅದಕ್ಕೆ ಅಂತ ಮಾಡಿದ್ದೇನೆ.
ಬಹಳ ಒಳ್ಳೆಯ ಜೆಸ್ಚರ್ ಸರ್. ನೀವು ಹುಟ್ಟಿದ ಊರಿನಲ್ಲಿ ಒಂದು
ಅದಾಗಿದೆ, ಅದು ಅಲ್ಲಿ ನಡೀತಾ ಇದೆ,
ಅಲ್ಲಿ ಲೈಬ್ರರಿ ನಡೀತಾ ಇದೆಯಾ ಸರ್?
ನಡೀತಾ ಇದೆ.
ಹ್ಮ್.
ಪುಸ್ತಕ ಸಂಗ್ರಹ ಅಂತ ಹೊಂಗೇನಹಳ್ಳಿಯಲ್ಲಿ ನಡೀತಾ ಇದೆ.
ಹ್ಮ್.
ಹೊಂಗೇನಹಳ್ಳಿಯಲ್ಲಿ ಒಂದು ಸಣ್ಣ ಪುಸ್ತಕ ಸಂಗ್ರಹ ಮಾಡಿದ್ದೇನೆ, ಲೈಬ್ರರಿ ಅಂತ ಮಾಡಿಲ್ಲ ಅದನ್ನ, ಸಂಗ್ರಹ ಅಂತ ಒಂದು ಕೊಟ್ಟಿದ್ದೇನೆ.
ಹ್ಮ್. ಆ ಅರಳಿ ಮರ ಇನ್ನೂ ಇದೆಯಾ ಸರ್?
ಯಾರು ಹೇಳಿ?
ಅಲ್ಲೊಂದು ದೊಡ್ಡ ಅರಳಿ ಮರ ಇತ್ತು ಅಂದ್ರಲ್ಲ.
ಹೊಂಗೇನಹಳ್ಳಿದ ಅಯ್ಯೋ ಎಂದಿನ ಕಾಪದಮ್ಮ ಮರ ಹೋಗಿ ಈಗ ಬೇರೆ ಮರ ಇದೆ, ಬೇರೆ ಮರ ಇದೆ.
ಹಾ, ಯಾವ ಮರ ಉಳಿದಿದೆ ಸರ್? ನೀವು ಹತ್ತಿ ಮರ ಇದೆಯಾ? ಅದು ಹೋಗಿರ್ಬೇಕು.
ಅಯ್ಯೋ ಎಲ್ಲರುಂಟೆ, ಆ ಹತ್ತಿ ಮರವೂ ಇಲ್ಲ, ಆ ನೇರಳೆ ಮರವೂ ಇಲ್ಲ.
ಅದು ಇನ್ಯಾವ್ದು ಉಳಿದಿದೆ? ಹಾ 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 ಹಾ.
ಒಂದು ಆಲದ ಮರ ಇತ್ತು, ಇರ್ತಾ ಇತ್ತು, ಅದು ಇಲ್ಲ ಈಗ. ಈ ಹೊಂಗೇನಹಳ್ಳಿ ಮಾತು 1902ರದ್ದು. ಕಾಲೇಜಿಗೆ ನಾನು ಹೋದ 1908ರಲ್ಲಿ ಮೆಟ್ರಿಕುಲೇಷನ್ ಪಾಸಾಗಿ 7ರಲ್ಲಿ 8ರಲ್ಲಿ ಹೋದೆ. ಇದಕ್ಕೆ ಮೈಸೂರು ಕಾಲೇಜಿಗೆ ಹೋದೆ, ಮಹಾರಾಜ ಕಾಲೇಜಿಗೆ ಹೋದೆ.
ಮಹಾರಾಜ ಕಾಲೇಜಲ್ಲಿ ಅಲ್ಲಿ ಓದಿದ್ ನೀವು?
ಅಲ್ಲಿ ಓದಿ FA ಅಲ್ಲಿ ಓದಿದೆ.
ಹ್ಮ್.
FA ಮೈಸೂರಿನಲ್ಲಿ. ಅಲ್ಲಿ ಆದಮೇಲೆ ಫಿಸಿಕ್ಸ್ ತಗೊಳ್ಬೇಕು ಅಂತ, ಮುಖ್ಯವಾಗಿ ಇಂಗ್ಲೀಷ್ ಕಲಿಬೇಕು ಟೇಟ್ ಸಾಹೇಬ್ನ ಹತ್ರ ಅಂತ ಬೆಂಗಳೂರಿಗೆ ಬಂದೆ ನಾನು. ಬೆಂಗಳೂರಿಗೆ ಬಂದು ಇಲ್ಲಿ ಸೆಂಟ್ರಲ್ ಕಾಲೇಜ್ ಸೇರಿದೆ. ಸೆಂಟ್ರಲ್ ಕಾಲೇಜಿನಲ್ಲಿ ನಾನು ಟೇಟ್ ಸಾಹೇಬರು ಇಂಗ್ಲೀಷ್ ಕಲಿಸಿದ್ರೆ ಮಾತ್ರ ಇರಲಿ, ನನಗೆ ನಾನು ನಿರೀಕ್ಷಿಸದೆ ಕಷ್ಟಪಟ್ಟು ಬರುತ್ತೆ ಅಂತಲ್ಲ, ಬರಲಾರ್ದು ಅಂತಲೇ ಇದ್ದಂಥದ್ದೊಂದು ಊರಿನಲ್ಲಿ. ಆಗ ನಮಗೆ ಜನಕ್ಕೆ ಜನಕ್ಕೆ ವೈಷಮ್ಯ ಇರಲಿಲ್ಲ, ಮನಸ್ಸುಗಳು ಎಲ್ಲ ಹಗುರವಾಗಿದ್ದವು.
ಹಾ, ನಿಜ. ಹ್ಮ್
ಯಾರು ಯಾವ ವಿಷಯಕ್ಕೂ ಕೆಟ್ಟ ಮಾತು ಕೆಟ್ಟ ಯೋಚನೆ ಮಾಡ್ತಾ ಇರಲಿಲ್ಲ. ಈಗ ಇಲ್ಲ, ಹಾಗೆ ಹೋಯ್ತದು. ಯಾಕೆ? ಒಂದೇ ಕಾರಣ ಹೇಳ್ತೀನಿ, ನಮ್ಮ ದೇಶನ ಕೆಡಿಸಿದ್ದು ಈ ಪಾಲಿಟಿಕ್ಸು ಅಂತ, ವೋಟಿಂಗು.
ಹ್ಮ್ ಹ್ಮ್.
ನನ್ನ ಜಾತಿಗೆ ಓಟ್ ಕೊಡು, ನನ್ನ ಜಾತಿ ನಿಮ್ಮ ಜಾತಿ ನಿಮ್ಮ ಜಾತಿ ನೀನು ಯಾವ ಜಾತಿ ಹುಟ್ಟಿದೀಯ ಅಂತ ಹೇಳ್ಬಿಡ್ತಾರೆ. ಅವನು ಯಾವುದೋ ಇನ್ನೊಬ್ಬನಿಗೆ ಓಟ್ ಕೊಟ್ಟರೆ ಏನೋ ನೀನು ನಮ್ಮ ಜಾತಿ ಹುಟ್ಟಿದ ಯಾವ ಜಾತಿ ಹುಟ್ಟಿದ ಅಂತ ಹೇಳ್ತಾನೆ. ಗ್ರಾಮ ಹಳ್ಳಿ ಮಾತು. ಅಯ್ಯ ಒಳ್ಳೆತನ ದೊಡ್ಡದು, ಕಾಸು ದೊಡ್ಡದಲ್ಲ, ಇದನ್ನ ಹೇಳ್ಕೊಡ್ಬೇಕು ಜನಕ್ಕೆ. ನೀವು
ಕಲಿತಾರ,
ಕಲಿತಾರೆ, ಕಲ್ತಿದ್ದಾರೆ, ಇದ್ದಾರೆ, ಒಳ್ಳೆ ಜನ ಇದ್ದಾರೆ ಇದ್ದಾರೆ.
ಒಳ್ಳೆ ಜನ ಇದ್ದಾರೆ. ಆದ್ರೆ ಕಲೀಲಿಕ್ಕೆ ಸಾಧ್ಯವಿಲ್ಲದೆ ಇರುವಂತಹ
ಅಯ್ಯೋ ಅದಿಲ್ಲ, ಸಾಧ್ಯವೇ ಅಲ್ಲ. ಆ ಮಾತು ಸಾಧ್ಯವಲ್ಲ. ಕಲೀಲಿಕ್ಕೆ ಸಾಧ್ಯವಾಗದ ಮನುಷ್ಯನೇ ಇಲ್ಲ ಒಬ್ಬನು. ಎಲ್ಲ ಒಂದು ದಿವಸ ಒಬ್ಬ ಒಳ್ಳೆಯವನಾಗಿಬಿಡ್ತಾನೆ.
ನಮ್ಮ ಹಿರಿಯ ಲೇಖಕರಲ್ಲೆಲ್ಲ ನೀವು ಈ ದಾಂಪತ್ಯ ಜೀವನದ ಬಗ್ಗೆ, ಕಾಮದ ಬಗ್ಗೆ ಬಹಳ ಆರೋಗ್ಯಕರವಾದ ಮತ್ತು ಬಹಳ ಪಾಸಿಟಿವ್ ಆದ ಮಾತುಗಳನ್ನು ಆಡಿದವರು ಅಂತ ನನಗೆ ಅನ್ಸುತ್ತೆ ಸರ್.
ಹ್ಮ್ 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 ಹ್ಮ್. ನಮ್ಮ ಗ್ರಾಮಗಳಲ್ಲಿ ನಾನು ಚಿಕ್ಕ ಗ್ರಾಮ ಜೀವನದಲ್ಲಿ ಎಲ್ಲ ಕಂಡಿದ್ದೆ ಸ್ವಾಮಿ. ನಾನು ಹುಡುಗ, ನಾನು 11 ವರ್ಷ ಹುಡುಗ. ಲೋಕಸಭೆ ಪರೀಕ್ಷೆ ಹೋದ ವರ್ಷ ಪಾಸ್ ಮಾಡಿದ ವರ್ಷ ನನಗೆ ಗ್ರಾಮದಲ್ಲಿ ಒಳ್ಳೆಯ ಮನುಷ್ಯ ಒಬ್ಬ ಅವನು ಹೆಂಗಸನ್ನ ಕೆಡಿಸಿದ ಅಂತ ಒಂದು ಕತೆ. ಇನ್ನೊಬ್ಬ ಹುಡುಗಿ ಬಂತು ಹತ್ತಿವಂತೆ ಬೊದೆ ಬಿಟ್ಲು ಅವನು ಇನ್ನೊಬ್ಬ ಅಂತಂದ್ಬಿಟ್ಟು. ಈ ಒಳ್ಳೆ ಹೆಂಗಸು ಒಳ್ಳೆ ಗಂಡಸು, ದುಷ್ಟ ಹೆಂಗಸು ದುಷ್ಟ ಗಂಡಸು ಎಲ್ಲ ಕಡೆ ನನಗೆ 9 11 ವರ್ಷ ಹುಡುಗ ಕಿವಿ ಬಿದ್ದೈತಲ್ಲ ಸ್ವಾಮಿ.
ಅಂದ್ರೆ ನಿಮ್ ಚಿಕ್ಕ ವಯಸ್ಸಿಂದ ಕೇಳ್ಕೊಂಡು
ಕೇಳಿದ್ದೇನೆ, ಇದನ್ನ ಎಲ್ಲ ಕೇಳಿದ್ದೇನೆ, ಎಲ್ಲ ಕಡೆ ನಾನು ಕಂಡಿದ್ದೇನೆ ಇದನ್ನು. ಪಾಪ ಅನೇಕರು ದೊಡ್ಡ ಮನುಷ್ಯರೇ ಹೆಂಡತಿ ಒಬ್ಬಳು ಇದ್ದು ಬಿಟ್ಟು ಸಾಕು ಅಂತಂದುಬಿಟ್ಟು ಏಕಪತ್ನಿ ವ್ರತ ನಡೆಸಿದವರು ಪ್ರಾಯಶಃ ಕಡಿಮೆ ನೋಡಿದ್ರ. ಹೆಣ್ಣು ಅಷ್ಟೇ ಪಾಪ, ಅನೇಕವಾಗಿ ಯಾರೋ ಒಬ್ಬ ಒಂದು ಮುಖ ಬೇಕು ಅಂತ ನಿಂತು ಅಥವಾ ಒಬ್ಬ ಸಮಾಜ ಮನುಷ್ಯ ಸೋಲ್ತಾರೆ. ಏನು ದೊಡ್ಡ ಮಹಾಪಾತಕ ಆಗೋದಿಲ್ಲ, ಅದು ಸಮಾಜಕ್ಕೆ ತಪ್ಪು ಅಷ್ಟೇ. ನಮ್ಮಿಬ್ಬರು ನವರತ್ನ ರಾಮರಾವ್ ನನಗೆ ಹಿರಿಯರು, ನಮ್ಮ ಸೆಂಟ್ರಲ್ ಕಾಲೇಜಿನಲ್ಲಿ ಓದಿದವರು ನನಗೆ ಇವರ ಮೇಲೆ ಬಹಳ ಪ್ರೀತಿ.
ಹ್ಮ್ ಹ್ಮ್ ಯಾರು? ನವರತ್ನ ರಾಮ.
ನವರತ್ನ ರಾಮರಾವ್ ರಾಜಾಜಿ.
ಹ್ಮ್. ಒಬ್ರನ್ನೊಬ್ರು ಡಿಯರೆಸ್ಟ್ ಅಂತ ಬರ್ಕೊಳ್ಳೋರಲ್ಲ ಸರ್?
ಹೌದೌದು, ಇದರಲ್ಲಿ ಬಿಲವೆಡ್ ಅಂತ ಬರ್ಕೊಂಡಿದ್ದಾರೆ ರಾಜಾಜಿ, ಮೈ ಬಿಲವೆಡ್ ರಾಮರಾವ್ ಅಂತ ಬರೆದಿರ್ತಾರೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ತುಂಬ ಅವರು ಅಕ್ಕರೆ ಅಂದರೆ ಅಕ್ಕರೆ ಅವರು. ಹಾಗೆ ಯಾವುದು ಬಂದಿದ್ರು
ರಾಜಾಜಿಯವರ ನಿಮ್ಮ ಹ್ಮ್
ಸ್ನೇಹದ ಮಾತಿಗೆ ಬಹಳ ಪ್ರೀತಿಯಿಂದ ಕಾಣ್ತಾ ಇದ್ರು ನನ್ನ, ಬಹಳ ಪ್ರೀತಿಯಿಂದ ಕಾಣ್ತಾ ಇದ್ರು. ಉದಾಹರಣೆ, ನನಗೆ 60 ವರ್ಷ ಆದಾಗ ನಾನು
ಆದರೆ but you differed from him also.
ಓಹೋ ಜಗಳ ಮಾಡಿಲ್ಲ, ಡಿಫರೆನ್ಸ್ ಅಭಿಪ್ರಾಯ ಭೇದ ಉಂಟು ಉಂಟು ಉಂಟು.
Rajaji ಜೊತೆ ಜಗಳ ಮಾಡಿದಿರಿ ನೀವು ಅಲ್ಲ? ಅಂದ್ರೆ ಜಗಳ ತಮಾಷೆ ಮಾತ್ರ, ಅಭಿಪ್ರಾಯ
ನಾನು ಹೇಳಿದೆ ಅವರಿಗೆ, ನೀವು ಭಾಳ ತಮಿಳಿನ, ನೀವು ನಿಮ್ಮ ನಮ್ಮ ಮುಂದೆ ಸ್ನೇಹ ಇರಲ್ಲ ನೀವು ಅಂತ ಹೇಳಿದ್ದೇನೆ ಅವರಿಗೆ ನಾನು.
ಹ್ಮ್ ಅದೇ ಮಂಗಳೂರು ಯಾಕೆ?
ನೀವು ಹೌದು, ನಾನು ಅಲ್ಲಿ ಅವ್ರು ಹೋಗಿ ಅಲ್ಲಿ ಮಂಗಳೂರಿನಲ್ಲಿ ಭಾಷಣ ಮಾಡಿದ್ದಾರೆ, chief minister, Madras chief minister.
ಹಾ ಹ್ಮ್
ಇವರು ಭಾಷಣ ಯಾರೋ ಕನ್ನಡಕ್ಕೆ ಇದು ಮಾಡಿ ಭಾಷಾಂತರ ಮಾಡಿ ಹೇಳಿ ಸಭೆಗೆ ತಿಳಿಸಿದ್ದಾರೆ. ನಾನು ಇಬ್ಬರು ಹೇಳಿದಾಗ, ನಾನು ಮಂಗಳೂರು ಯಾತ್ರೆಗೆ ಮದ್ರಾಸ್ ಸೇರಬೇಕು ಅಂತ ಹೇಳಿದಾಗ ನಾನು ಹೇಳಿದೆ ಇದಕ್ಕೋಸ್ಕರ ಅಂತ.
ಹ್ಮ್
ಮಂಗಳೂರು ಯಾರೋ ಚೀಫ್ ಮಿನಿಸ್ಟ್ರು ಆಡೋ ಮಾತು ಅವ್ರಿಗೆ ಗೊತ್ತಾಗಬೇಕು ಆ ಜನಕ್ಕೆ ಅಂತ.
ಹ್ಮ್
ಆಡಳಿತ ಹೇಗಾಗುತ್ತೆ, ಅವರ ಆಡಳಿತ ಆಗಬೇಕಲ್ಲ, ಅದು ಹೇಗಾಗುತ್ತೆ?
ಹ್ಮ್
ಚೀಫ್ ಮಿನಿಸ್ಟರ್ ಆದ ಆಡೋ ಮಾತು ಅವ್ರಿಗೆ ಗೊತ್ತಾಗದೇ ಇದ್ರೆ ಅವ್ರಿಗೆ ನೀವು ಚೀಫ್ ಮಿನಿಸ್ಟರ್ ಹೇಗೆ, ಅವ್ರು ನಿಮಗೆ ಸಭೆಗಳು ಹೇಗೆ? ನಾವು ಒಪ್ಪೋದಿಲ್ಲ ಅಂದೆ ನಾನು. ಅಷ್ಟೇ ಹವಾದಷ್ಟೇ ಒಪ್ಪಲಿಲ್ಲ, ಮಿಕ್ಕದಾಗಿ ಒಪ್ಪಿಗೆ ಉಂಟಲ್ಲ ಎಲ್ಲ ವಿಷಯದಲ್ಲೂ.
ಹ್ಮ್ ಹ್ಮ್
ದೊಡ್ಡವರವರು ನಾನೊಬ್ಬ ಸಣ್ಣವನು ಅಷ್ಟೇ ಇದ್ದವನು, ವಿಷಯ ಅಂತ ಕಾಣ್ತಾ ಇದ್ದವನು, ಅವ್ರು ನಾನು ಪ್ರೀತಿಯಿಂದ ಕಾಣೋದು ಹೀಗಿರ್ತಾ ಇತ್ತು. ಭಾಳ ದೊಡ್ಡ ಮನುಷ್ಯರೇ ನಮ್ಮ ರಾಜಾಜಿ ಎಲ್ಲ ವಿಷಯಕ್ಕೂ. ಆದರೆ Tamilian, strong Tamilian.
hmm Hmm ಆದ್ರೆ ನೀವು ಮನೇಲಿ ತಮಿಳು ಮಾತಾಡಿಯೋ ಕನ್ನಡಿಗರು ನೀವು?
But I never was a strong Tamilian, a strong Kannadiga like that. ನನಗೆ ಇವರು ಕನ್ನಡದಲ್ಲಿ ಬೆಟ್ಟಿ ಆಡೋ ಮಾತುಗಳು ಯಾರು ಹೇಳಿದ್ರು, ಕನ್ನಡದ ಕನ್ನಡ ಇದು ಮಾಡಿದ್ರೆ ಯಾಕೆ ಇರಬೇಕು, ಇದ್ದಷ್ಟು ಸತ್ರೆಷ್ಟು ಅಂತ ಬರೆದು ಒಂದ್ಸಲ ಬರೆದು ನಾ ಇಂತ ಯಾಕೆ ಆಡ್ತೀನಿ ಅಂತ ಮಾತು, ಕೆಟ್ಟ ಮಾತು.
ಹ್ಮ್
ಸತ್ರಿ ಮನುಷ್ಯ ಹೋಗ್ಬಿಡು ಅಂತೇಳಿ ಕನ್ನಡ ಕಲಿಯದೇ ಇದ್ರೆ, ಕನ್ನಡ ಕಲಿಯೋದ್ರೆ ಬೇರೆ ರೀತಿ ಕಲಿತಾನೆ, ಕಲ್ತು ಬದುಕಲಿ ಅವನು ಮುಂದೆ ಅವಾಗ ಸಾಯ್ಬೇಕು ಅಂತ ಯಾಕೆ ಹೇಳ್ತೀನಿ ನೀವು?
ಹ್ಮ್
ಕನ್ನಡ ಜನ ಹೀಗೆ ಹೇಳಿದ್ದಿಲ್ಲಪ್ಪ ಅಂತಂದೆ ನಾನು.
ಹಾ ಸರಿ.
ಕನ್ನಡ ಜನ ನನ್ನ ಜೊತೆಗೆ ಬಾಯಿಲೆ ನೀನು ಸಾಯಿ ಅಂತ ಹೇಳೋದಿಲ್ಲಪ್ಪ ಕನ್ನಡ ಜನ.
ಹಾ
ನಾನು ಕನ್ನಡ ದೇಶದಲ್ಲಿ ಇದ್ದು ಕಲ್ತಿರೋ ಪಾಠ ಇದು, ನಾನು ಕನ್ನಡಿಗ, ನಾನು ತಮಿಳು ಕನ್ನಡಿಗ, ನೀನು ಕನ್ನಡ ಕನ್ನಡಿಗ ನೀನು, ಅಷ್ಟೇ ವ್ಯತ್ಯಾಸ.
ಹ್ಮ್ ಹ್ಮ್
ಭಾಷೆ ಅಂತ ಅನ್ನೋದು ಆದಿಶೇಷ, ಅದಕ್ಕೆ 1000 ಹೆಡೆ ಇದೆ, 2000 ನಾಡಿಗೆ ಇದೆ.
ಹಾ ಹ್ಮ್ ಹ್ಮ್
ಒಂದು ಭಾಷೆನಾ ಸರಸ್ವತಿ ಭಾಷೆ, ಸರಸ್ವತಿ ಆದಿಶೇಷ.
ಹ್ಮ್
ಆದ್ದರಿಂದ ನಾವು ಕನ್ನಡದವರು ಯಾವ ಭಾಷೆನೂ ಬೇಡ ಅಂತ ಅನ್ನೋದಿಲ್ಲ, ಎಲ್ಲ ಬೇಕು ನಮಗೆ. ಯಾರಿಂದ ಇಲ್ಲಿ ಬಂದು ಕೂತ್ಕೊಂಡು ಕನ್ನಡ ನಮ್ಗೆ ಬೇಡ ಅಂತ ನಮ್ಮ ಮಾತು ಬೇಡಪ್ಪ, ಕನ್ನಡ ದೇಶದಲ್ಲಿ ಕನ್ನಡ ಬೇಡ ಅಂತ ನಮ್ಮ ಮಾತು ಬೇಡ, ಮರಾಠಿ ದೇಶದಲ್ಲಿ ಮರಾಠಿ ಬೇಡ ಅಂತ ನಮ್ಮ ಮಾತು ಬೇಡ, ಬಂಗಾಳದಲ್ಲಿ ಬಂಗಾಳಿ ಬೇಡ ಅಂತ ನಮ್ಮ ಮಾತು ಬೇಡ.
ಹ್ಮ್ ಹ್ಮ್ ಹ್ಮ್
ಇದು ಸಣ್ಣ ಸಣ್ಣ ಬೇಡ, ಇದು ನಿಮಗೆ ದೊಡ್ಡ ಸಣ್ಣ ಇಟ್ಕೊಳ್ಳಿ ಅಂತ ಎಲ್ಲಿ ದೊಡ್ಡ ಹೇಳಿ ಬಂದೇ ಇವತ್ತು ಹೇಳ್ತಲೇ ಇದ್ದೇನೆ, ಮತ್ತೆ ಹೇಳ್ತಲೇ ಇರ್ತೇನೆ. ನನ್ನ ಮನಸ್ಸಿಗೆ ಮುಟ್ಟೋದಿಲ್ಲ, ಅದು ಕಷ್ಟ ಆಗುತ್ತೆ.
ಶ್ರೀ ಅವರಿಗೆ ಕನ್ನಡ ಅನ್ನೋದು ಒಂದು
ಅವರು ಅಷ್ಟೇ ಪಾಪ, ಆದರೆ ಬೇರೆ ಭಾಷೆ ಬೇಡ ಅನ್ನೋ ಮಾತಿಗೆ ಹೋಗಲಿಲ್ಲ.
ಛೇ ಛೇ, ಇಲ್ಲ ಇಲ್ಲ.
ಈ ಕನ್ನಡ ಬೇಕು ಅಂತ ಅನ್ನೋದ್ರಲ್ಲಿ ಒಳ್ಳೆ ಕೆಲವು ವೇಳೆ ಮಾತು ಸ್ವಲ್ಪ ಕಠಿಣ ಆಗೋದು, ಮನಸ್ಸು ಒಳ್ಳೇದು, ಕೆಟ್ಟ ಮನಸ್ಸಿದೆ.
ಹ್ಮ್ ಹ್ಮ್ ನಿಮ್ಗೆ ಅವ್ರ ಮೇಷ್ಟ್ರಾಗಿದ್ರ ಸರ್?
ಅಲ್ವೇ?
ಹಾಂ
<laughs> ಇದೇ ಕ್ಲಾಸಿಗೆ ಹೋದ ಅದು ನನ್ನ ಭಾವದಲ್ಲಿ ಬಂದಿದ್ದೆ ನಾನು.
ಹಾಂ
ಹೇಗೆ ಅವರು ಒಂದ್ಸಲ ಇದು ರಾಮನ ವಿಷಯ ಹೇಳಿದಾಗ ನಾನು ಒಪ್ಪೋದಿಲ್ಲ ಅಂತ ಹೇಳಿ ಕ್ಲಾಸ್ನಲ್ಲಿ ಎದುರು ಬಿದ್ದೆ ಅವರಿಗೆ, ಲಕ್ಷ್ಯ ಮಾಡಿಲ್ಲ ಅವರು.
ಹ್ಮ್ ಹ್ಮ್
ಮಾಡಿದ ದಿವಸ ಯಾವುದು ಮಾತಿಗೆ ನಾನು ಒಂದು ಕಡೆ ನಿಂತಿದ್ದೆ, ಹತ್ರ ಬಂದು ನಿಮ್ಮ ಪೇಪರ್ ಕೊಟ್ಟು ನೋಡಿದೆ ನಾನು, ಭಾಳ ಚೆನ್ನಾಗಿ ಬರ್ದಿದ್ದೀನಿ ಅಂತ ಹೇಳ್ಬಿಟ್ಟು ಮಾತು ಒಳ್ಳೆ ಮಾತು ಹೇಳಿ ಮುಂದಕ್ಕೆ ಹೋದರು. <laughs> ಮೇಷ್ಟ್ರಲ್ಲ, ಹಿರಿಯರು.
ವೆಂಕಣ್ಣಯ್ಯನವರು ನಿಮ್ಗೆ ಮೇಷ್ಟ್ರ ಸರ್? ಹಾಂ
ವೆಂಕಣ್ಣಯ್ಯ ನನ್ನ ದಿವಸಕ್ಕೆ ನನಗೆ ವಯಸ್ಸಿನಲ್ಲಿ ನನಗಿಂತ 4 ವರ್ಷ ಹಿರಿಯರು ಅಂತ ಕಾಣುತ್ತೆ.
ಹ್ಮ್
ಅವರು ಓದಿ ಸ್ವಲ್ಪ ಹಿಂದೆ ಬಿದ್ದಿತ್ತು, ಆದ್ದರಿಂದ ನನಗೆ ಅವರಿಗೆ ಅಂತರ ಇದರಲ್ಲಿ ಕಾಲೇಜಿನಲ್ಲಿ 2 ವರ್ಷ ಆಯಿತು.
ಹ್ಮ್ ಹಾಂ ಹಾಂ.
ನಾನು FA ಕ್ಲಾಸ್ನಲ್ಲಿ ಇದ್ದಾಗ ಅವರು BA ಕ್ಲಾಸ್ನಲ್ಲಿದ್ದರು, ಸೀನಿಯರ್ FA. ಹೀಗೆ 2 ವರ್ಷ ಮುಂದಾಗಿದ್ದರು ಯಾವಾಗಲೂ.
ನಿಮ್ಮ ನವರಾತ್ರಿಯಲ್ಲಿ ಬರುವ ವಿ ಸೀತಾರಾಮಯ್ಯನವರು ಬರ್ತಾರೆ.
ವೆಂಕಣ್ಣ ಬರ್ತಾರೆ ಬರ್ತಾರೆ
ಅವರು ನಿಮಗೆ ಪರಿಚಯ ಆಗಿದ್ದು ಎಲ್ಲಿಂದ ಸರ್?
ವೆಂಕಣ್ಣಯ್ಯನವ್ರ ವೆಂಕಣ್ಣಯ್ಯನವರು ಅವ್ರನ್ನ ಹಿಡ್ಕೊಂಡ್ರು.
ಹಾಂ ಹ್ಮ್
ಸೀತಾರಾಮಯ್ಯ ಕನ್ನಡದ ಕಡೆ ಸರಿಯಾಗಿ ತಿರುಗಿ ನಿಂತಿದ್ದು ಅಂತ ಅನ್ನೋದು ವೆಂಕಣ್ಣಯ್ಯರ ಕಾರಣದಿಂದಲೇ.
ಹಾಂ ಹಾಂ
ಹೌದು, ಸೀತಾರಾಮಯ್ಯನವರು ವೆಂಕಣ್ಣಯ್ಯ ಜೊತೆ ಇದನ್ನು ಕಂಡವರು 22ರಲ್ಲಿ ಅಂತ ಕಾಣುತ್ತೆ, 23ರಲ್ಲಿ ಇರಬೇಕು, 22ರ ಕೊನೆಗೆ 23ಕ್ಕೆ ಯಾವುದೋ ಒಂದ್ಸಲ ನಾನು ಇವರ ನಮ್ಮ ಸೀತಾರಾಮಯ್ಯ ಬೆಂಗಳೂರಿಗೆ ಬಂದಿದ್ದಾಗ ಎಲ್ಲೋ ಕೆಲಸದಲ್ಲಿ ಇದರಲ್ಲಿ ಮೈಸೂರು ಶಾರದಾ ಇದರಲ್ಲಿ ಕೆಲಸದಲ್ಲಿ ಇದ್ದು ಅಂತ ಕಾಣುತ್ತೆ.
ಹ್ಮ್
ಆಗ ವೆಂಕಣ್ಣಯ್ಯನವ್ರನ್ನ, ನಮ್ಮ ಶ್ರೀನಿವಾಸ ಮೂರ್ತಿನ, ನಮ್ಮ ಕೃಷ್ಣಶಾಸ್ತ್ರಿನ, ಬಿ ಬೆಂಗಳೂರು ಇದ್ರಲ್ಲ ಅವರೊಬ್ಬರನ್ನು ಇವರು ಊಟಕ್ಕೆ ಕರೆದೆ ಒಂದು ದಿವಸ ಯಾವುದೇ ಕಾರಣದಿಂದ.
ಹ್ಮ್ ಹ್ಮ್ ಹ್ಮ್
ಸೀತಾರಾಮಯ್ಯ ಜೊತೆ ಅವ್ರನ್ನೂ ಕರೆದೆ.
ಹ್ಮ್
ಸೊ ಸೀತಾರಾಮಯ್ಯ ಕೇಳ್ಬಿಟ್ಟು ದೇವಸ್ಥಾನದಲ್ಲಿ
ಹಾಂ
ಒಂದು 15 ದಿವಸ ಗೊತ್ತಾಯ್ತು ನನಗೆ ಅವರಿಗೆ. And it took to me very greatly. Sitaramaiah became very very dear younger brother.
hmm ಹೌದು. Ragaratnamma ಅವರು ಕನ್ನಡ ಸಾಹಿತ್ಯಕ್ಕೆ ತಿರುಗಿದ್ದು ಆ ಆಸಕ್ತಿಯಲ್ಲಿ ಬೆಳೆಸಿದ್ದಕ್ಕೆ ನಿಮ್ಮ ಹಾಂ ಹ್ಮ್ ಹ್ಮ್
ಅಲ್ಲ ಅಲ್ಲ, ಕನ್ನಡದಲ್ಲಿ ಕೆಲಸ ಮಾಡ್ತಿದ್ರು, ಕನ್ನಡದ ಹೆಮ್ಮೆ ಅಲ್ವೇ ಅವರು. ಕನ್ನಡಕ್ಕೆ ತಗೊಂಡಿದ್ರು, ಕನ್ನಡದಲ್ಲಿ ಅಭಿಮಾನಿ ಅವ್ರು. ಮೊದಲಿಂದ ಭಕ್ತನೇ ಕನ್ನಡಕ್ಕೆ ಆತ.
ಹ್ಮ್ ನೀವು ಒಟ್ಟು ಕನ್ನಡ ಸಾಹಿತ್ಯದಲ್ಲಿ ಅಣ್ಣ ಅಂತ ನಿಮ್ಮನ್ನಂತಾರೆ ಹಂಗೆ.
ಅನ್ಬೇಕು
ಅದರ ಜೊತೆಗೇನೆ ನಿಮ್ಮ ರೀತಿಯ ಬರವಣಿಗೆಗೆ, ನಿಮ್ಮ ನಿಲುವಿಗೆ ಈ ಪ್ರಗತಿಶೀಲರಿಂದ ಸ್ವಲ್ಪ ವಿರೋಧ ಬಂತು ಆ ಕಾಲಕ್ಕೆ.
ಇಲ್ಲ ಇಲ್ಲ ಇಲ್ಲ, ನನ್ನ ಬರವಣಿಗೆ ವಿಷಯಕ್ಕೆ ಅವರು ಏನು ಹೇಳಿಲ್ಲ.
ಹಾ ಹ್ಮ್
ಒಂದೇ ಮಾತು ಬರೀತಾ ಹೋಗ್ಬಿಡ್ತೀರಿ ನೀವು, ಯಾವುದೇ ಒಳ್ಳೆಯ ಸಮಾಜ ವಿಷಯ ಕೇಳಿದ ವಿಷಯ ಏನು ಹೇಳೋದಿಲ್ಲ, ಸುಧಾರಣೆ ಬೇಕು ಅಂತ ಮಾತು ನಿಮ್ಗೆ ಬರೋದೇ ಇಲ್ಲ ಅಂತ ನನಗೆ ಹೇಳಿದ್ರು ಇವರು ಹುಡುಗರು.
ಹ್ಮ್
ನಾ ಹೇಳಿದೆ ಪ್ರಗತಿಶೀಲ ಅಂತನ್ನೋದು ನೀವು ಒಂದು ಸಾಹಿತ್ಯದ ಒಂದು ಭಾಗ ಮಾಡ್ಕೊಳ್ಬೋದು ಹೊರತು ಈ ಸಾಹಿತ್ಯ ಎಲ್ಲ ಆಗೋದಿಲ್ಲಪ್ಪ.
ಹ್ಮ್
ರಾಮಾಯಣ ಸಹ ಪ್ರಗತಿಶೀಲವಾಗಿತ್ತೀಯ, ಮಹಾಭಾರತ ಪ್ರಗತಿಶೀಲ ಆಗಿತ್ತೀಯ, ಕೊರೋನಾ ಪ್ರಗತಿಶೀಲ
ಹ್ಮ್ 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 ಪ್ರಗತಿಶೀಲ.
ಎಂಥದ್ದು ಪ್ರಗತಿಶೀಲ ಆಗಿತ್ತೀಯ.
ಹ್ಮ್ ಹ್ಮ್
ಪ್ರಗತಿ ಬೇಕು, ಸಾಹಿತ್ಯ ಅದನ್ನು ಕಾಪಾಡಬೇಕು, ಅದನ್ನ ವಿಷಯ ಮಾತಾಡಬೇಕು. ಆದರೆ ಬರೀ ಅದೇ ಒಂದು ಈಗ ಮನೆ ತಾಯಿ ಮನೆ ಕಸ ಗುಡಿಸ್ತಾಳೆ, ಕಸ ಗುಡಿಸೋ ಹಿಂಸೆ ಅವಳು.
ಹ್ಮ್ <laughs> ಚೆನ್ನಾಗಿದೆ.
ಹೌದು, ಒಂದು ಹೊತ್ತು ಅಡುಗೆ ಮಾಡಿ ಹಾಕ್ತಾಳೆ, ಅದು ಅಡುಗೆ ಹಿಂಸೆ ಅವಳು.
ಹ್ಮ್
ಮನೆ ತಾಯಿ ಕೃಷ್ಣ ವಿಶೇಷವಾಗಿ ನಾನು ಕೃಷ್ಣ ಆಮೇಲೆ ಯಾವ ನನಗೆ ಏನಾದ್ರು ಕೋಪ ಅಲ್ಲಿ ಅಲ್ಲಿ ಮನೆ ಅಣ್ಣ ಅಣ್ಣ ಅಂತಲೇ ನಾನು ಯಾವ ಅಣ್ಣ ಮಾತಿಂದಲೇ ಮಾತನಾಡೋನು, ಬೈದು ಬಿಡೋನು.
ಹ್ಮ್ ಆದ್ರೆ ಬಹಳ ಹೃದಯವಂತ ಮನುಷ್ಯ ಅಂತ ಕೇಳಿದ್ದೀನಿ ಅಣ್ಣಾಕರು.
ಬೈದ್ರು ನಿಮ್ಮ ಮೇಲೆ ಅಭಿಮಾನವನ್ನು ಇಟ್ಕೊಂಡೆ.
ಅಭಿಮಾನ ಇಟ್ಕೊಂಡೇ ಬೈಯೋದು.
ಹ್ಮ್.
ಆದರೆ ಶ್ರೀಶೈಲ ಮೂರು ಕಡಿಮೆ ಇಲ್ಲ ಅಂತಂದ್ರೆ.